ಎಲ್ರಿಗೂ ನಮಸ್ಕಾರ. ಬೇಸಿಗೆಗಾಲಕ್ಕೆ ತಂಪಾಗಿರುವಂತಹ ಒಂದು ಸಬ್ಬಕ್ಕಿ ಹಲ್ವನ ತೋರಿಸ್ತಾ ಇದ್ದೀನಿ. ಕೇವಲ ಒಂದೇ ಒಂದು ಕಪ್ಪು ಸಬ್ಬಕ್ಕಿ ಜೊತೆಗೆ 1 ಕಪ್ಪಷ್ಟು ಬೆಲ್ಲ ಇದ್ದರೆ ಸಾಕು. ತುಂಬ ಸುಲಭವಾಗಿ ಕಮ್ಮಿ ಸಮಯದಲ್ಲಿ ನೀವು ಈ ಹಲ್ವನ ಮಾಡ್ಕೊಳ್ಬೋದು. ಇದು ದೇಹಕ್ಕೆ ತುಂಬ ತಂಪನ್ನು ಕೊಡುತ್ತೆ. ಬನ್ನಿ ಹಾಗಾದರೆ ಈ ಸಬ್ಬಕ್ಕಿ ಹಲ್ವನ ಹೇಗೆ ಮಾಡೋದಂತ ನೋಡೋಣ. ಮೊದಲು ನಾನು ಇಲ್ಲಿ ಒಂದು ಬಟ್ಲಷ್ಟು ಸಬ್ಬಕ್ಕಿನ ಒಂದು 2 ಗಂಟೆಗಳ ಕಾಲ ನೀರಿನಲ್ಲಿ ಚೆನ್ನಾಗಿ ನೆನೆಸಿಟ್ಕೊಂಡು ಅದರ ನೀರನ್ನ ಸಪ್ರೇಟ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ನಾನು ಹಲ್ವ ತೋರಿಸಿದ್ದೀನಲ್ವ ಬಟ್ಲು, ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಒಂದು 2 ಗ್ಲಾಸು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 2 ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡು ಅದನ್ನು ನೀರನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಂಡು ಆದಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ನೀವೇನಾದರೂ ಜಾಸ್ತಿ ನೀರು ಹಾಕ್ಕೊಂಡು ರುಬ್ಕೊಳ್ತಂದರೆ ತುಂಬ ಸಮಯ ತಗೊಳುತ್ತೆ, ಹಲ್ವ ಗಟ್ಟಿಯಾಗೋಕ್ಕೆ ಸ್ವಲ್ಪ ಜಾಸ್ತಿ ಸಮಯ ತಗೊಳುತ್ತೆ. ಹಾಗಾಗಿ ಒಂದು ಬಟ್ಲು ಸಬ್ಬಕ್ಕಿನ ನೆನೆಸಿಟ್ಕೊಂಡಿರ್ತೀವಲ್ವ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀವು ಕಾಫಿ ಕುಡಿತೀರಲ್ವ ಗ್ಲಾಸು, ಆ ಗ್ಲಾಸಲ್ಲಿ ಒಂದೇ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಈ ರೀತಿ ನುಣ್ಣಗೆ ಗಟ್ಟಿಯಾಗಿ ರುಬ್ಕೊಳ್ಬೇಕು. ತುಂಬ ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಒಂದು ಗ್ಲಾಸು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ರುಬ್ಕೊಂಡು ಒಂದು ದಪ್ಪ ತಳ ಇರುವಂತಹ ಪ್ಯಾನಲ್ಲಿ ಒಂದು ಅರ್ಧ ಬಟ್ಲಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪನ ಹಾಕ್ಕೊಂಡು ರುಬ್ಬಿರುವಂತಹ ಸಬ್ಬಕ್ಕಿನ ಹಾಕ್ಕೊಂಡು ಒಂದು 5 ನಿಮಿಷ ಇದನ್ನು ತಿರುಗಿಸ್ತಾ ಇರಬೇಕು. ಇದು ಸ್ವಲ್ಪನೂ ಗಂಟಾಗಲ್ಲ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಸ್ವೀಟಲ್ಲೇ ತುಂಬ ಈಸಿಯಾಗಿರುವಂತಹ ಹಲ್ವ ಅಂದರೆ ಈ ಸಬ್ಬಕ್ಕಿ ಹಲ್ವ. ಬೇಯೋದಕ್ಕೂ ಅಷ್ಟೇ ತುಂಬ ಟೈಮ್ ತೊಗೊಳ್ಳಲ್ಲ, ಮಾಡೋದಕ್ಕೆ ತುಂಬ ಸಾಮಗ್ರಿಗಳನ್ನ ಏನು ತೊಗೊಳ್ಳಲ್ಲ. ಬೆಲ್ಲ ಮತ್ತು ಸಬ್ಬಕ್ಕಿ ಇದ್ದರೆ ಸಾಕು. ಸ್ವಲ್ಪ ಡ್ರೈ ಫ್ರೂಟ್ಸ್ ಜೊತೆಗೆ ಈ ಹಲ್ವನ ಮಾಡ್ಕೊಳ್ಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾನೆ ಬೇಗ ಗಟ್ಟಿಯಾಗಿ ಆಗಿಬಿಡುತ್ತೆ. ನಾವು ನೀರು ಜಾಸ್ತಿ ತೊಗೊಂಡಿಲ್ಲ, ಹಾಗಾಗಿ ಬೇಗ ಗಟ್ಟಿಯಾಗಿ ಆಗುತ್ತೆ. ಸ್ವಲ್ಪ ಗಟ್ಟಿಯಾಗಾದಮೇಲೆ ಅದಕ್ಕೆ ಒಂದು ಬಟ್ಲು ಸಬ್ಬಕ್ಕಿಗೆ ಒಂದು ಬಟ್ಲಷ್ಟೇ, ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟೇ ಬೆಲ್ಲ ಹಾಕ್ಕೊಳ್ಬೇಕು. ನಾನು ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ಹಾಕ್ಕೊಂಡು ನೋಡಿದೆ, ನಂತರ ಅದನ್ನು ಸಿಹಿ ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಟ್ಟು ಒಂದು ಬಟ್ಲು ತೊಗೊಂಡಿದ್ದೀನಿ. ಫಸ್ಟ್ ಅರ್ಧ ಬಟ್ಲು ಹಾಕ್ಕೊಂಡಿದ್ದೆ, ನಂತರ ಒಂದು ಅರ್ಧ ಬಟ್ಲನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ತಿರುಗಿಸ್ತಾ ತಿರುಗಿಸ್ತಾ ಹಿಟ್ಟು ಇನ್ನೂ ಗಟ್ಟಿಯಾಗುತ್ತೆ, ಜೊತೆಗೆ ಟ್ರಾನ್ಸ್ಪರೆಂಟ್ ಆಗುತ್ತೆ. ನೋಡ್ತಾ ನೋಡ್ತಾ ಇದ್ದಾಗೆ ಇದು ಟ್ರಾನ್ಸ್ಪರೆಂಟ್ ಆಗುತ್ತೆ, ಜೊತೆಗೆ ಪ್ಯಾನನ್ನು ಬಿಟ್ಕೊಳ್ತಾ ಬರುತ್ತೆ. ನೋಡಿ, ಕಲರು ಸಹ ಚೇಂಜ್ ಆಗಿದೆ, ಪ್ಯಾನನ್ನು ಬಿಟ್ಕೊಳ್ತಾ ಇದೆ. ಒಂದು 5 ನಿಮಿಷ ಟೈಮಲ್ಲೇ ಈ ಹಲ್ವ ಮಾಡ್ಕೊಳ್ಬೋದು. ಸ್ವಲ್ಪನೂ ಗಂಟಾಗಲ್ಲ. ಹೀಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತಳ ಹಿಡಿದೋರ ಹಾಗೆ ತಿರುಗಿಸ್ಕೊಳ್ತಾ ಬರಬೇಕು. ದಪ್ಪ ತಳ ಇರೋ ಪ್ಯಾನ್ ತೊಗೊಂಡ್ರೆ ತಳ ಏನು ಹಿಡಿಯೋದಿಲ್ಲ. ಇದರಲ್ಲಿ ಬೆಲ್ಲ ಸಬ್ಬಕ್ಕಿ ಎಲ್ಲ ಹಾಕಿರೋದ್ರಿಂದ ತಳ ಹಿಡಿಯುವಂತಹ ಪದಾರ್ಥ ಯಾವುದೂ ಇಲ್ಲ. ಹಾಗಾಗಿ ನಿಮಗೆ ತಳ ಹಿಡಿಯುತ್ತೆ, ಒತ್ತುತ್ತೆ ಅನ್ನೋ ಭಯ ಬೇಡ. ತುಂಬ ಸುಲಭವಾಗಿ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಈಗ ಗಟ್ಟಿಯಾಗಿ ಆಗ್ತಾಯಿದೆ. ಈಗ ಇನ್ನೂ ತಳ ಬಿಡ್ತಾ ಇದೆ. ನಾವು ತುಪ್ಪ ಹಾಕಿರೋದ್ರಿಂದ ತುಪ್ಪ ಎಲ್ಲ ಸಪ್ರೇಟ್ ಆಗುತ್ತೆ.
ಸ್ವಲ್ಪ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ತಿರುಗಿಸ್ಕೊಳ್ತಾ ಬನ್ನಿ. ನೋಡಿ, ಈಗ ಇದನ್ನು ತೆಗೆದು ಮೇಲಿಂದ ಕೆಳಗೆ ಹಾಕಿದ್ರೆ ಈಸಿಯಾಗಿ ಬಿಟ್ಕೊಳ್ಬೇಕು. ಈ ರೀತಿ ಜಾರ್ಕೊಂಡು ಬರಬೇಕು. ಆವಾಗ ಹಲ್ವಾ ಆಗಿದೆ ಅಂತ ನೋಡಿ, ಟ್ರಾನ್ಸ್ಪರೆಂಟ್ ಕಲರ್ಗೆ ಬಂದಿದೆ. ಈಗ ಹಲ್ವಾ ರೆಡಿಯಾಗಿದೆ. ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಈಗ ಆಫ್ ಮಾಡಿಕೊಂಡು ನೋಡಿ, ಈ ರೀತಿ ಜಾರಬೇಕು. ಸ್ಪೂನಿಂದ ಕೆಳಗೆ ಮೇಲಿಂದ ಸ್ವಲ್ಪ ಹಾಕ್ತಾಯಿದ್ರೆ ಜಾರಬೇಕು. ಅಲ್ಲಿವರೆಗೂ ಕುದಿಸ್ಕೊಂಡು ಸ್ಟವ್ನ ಆಫ್ ಮಾಡಿಕೊಂಡು ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಆ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರಿದು ಹಾಕ್ಕೊಳ್ಬೋದು. ನಾನು ಇಲ್ಲಿ ಸ್ವಲ್ಪ ಬಾದಾಮಿ ಮತ್ತು ದ್ರಾಕ್ಷಿನ ತುಪ್ಪದಲ್ಲಿ ಹುರಿದು ಸ್ಟವ್ನ ಆಫ್ ಮಾಡ್ಕೊಂಡ್ಮೇಲೆ ಹಾಕ್ಕೊಂಡು ಚೆನ್ನಾಗಿ ಹಲ್ವಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ನೀವು ಸಬ್ಬಕ್ಕಿ ಹಲ್ವನ ಮಾಡ್ಕೊಳ್ಬೋದು. ಈ ಬೇಸಿಗೆಲಂತೂ ಈ ಸಬ್ಬಕ್ಕಿ ಹಲ್ವ ತಿಂದರೆ ತುಂಬಾ ತಂಪಾಗಿರುತ್ತೆ ದೇಹಕ್ಕೆ. ನಿಮಗೇನಾದರೂ ಮನೇಲಿ ಸಡನ್ನಾಗಿ ಸ್ವೀಟ್ ತಿನ್ಬೇಕನ್ಸಿದಾಗ ಈ ಸಬ್ಬಕ್ಕಿ ಹಲ್ವನ ಟ್ರೈ ಮಾಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಮ್ಮಿ ಸಾಮಗ್ರಿಗಳಲ್ಲಿ ಕಮ್ಮಿ ಸಮಯದಲ್ಲಿ ಒಂದೊಳ್ಳೆ ಸ್ವೀಟ್ನ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ರುಚಿಕರ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.